ಗಲಿಲಾಯ ಸಮುದ್ರದ ಸುತ್ತ ನಡೆದ ಅದ್ಭುತಗಳು. ಯೇಸು ಸ್ವಾಮಿ ತನ್ನ ಸೇವೆಯನ್ನ ಗಲಿಲಾಯ ಸೀಮೆಯಲ್ಲಿ ಆರಂಭಿಸಿ ಗಲಿಲಾಯ ಸಮುದ್ರದಲ್ಲಿ ದೋಣಿಯಲ್ಲಿ ಕುಳಿತು ಜನರಿಗೆ ಸಾಮ್ಯಗಳ ಮೂಲಕವಾಗಿ ಉಪದೇಶ ಮಾಡಿದನು. ಮತ್ತು ಇದೇ ಗಲಿಲಾಯ ಸಮುದ್ರದ ಸುತ್ತ ಉಳ್ಳ ಸ್ಥಳಗಳಲ್ಲಿ ಹೆಚ್ಚು ಕಡಿಮೆ ಏಳು ಅದ್ಭುತಗಳನ್ನು ಮಾಡಿದನು. ಅವುಗಳೆಂದರೆ, ಮೊದಲನೆಯದಾಗಿ ಯೇಸು ಸ್ವಾಮಿ ಸಮುದ್ರದ ಮೇಲಿನ ಬಿರುಗಾಳಿಯನ್ನ ನಿಲ್ಲಿಸಿದ್ದು. ಮಾರ್ಕನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಮೂವತ್ತೈದರಿಂದ ನಲವತ್ತೊಂದರ ತನಕ ನಾವು ಓದುವುದಾದರೆ, ಇಡೀ ದಿನ ಯೇಸು ಸ್ವಾಮಿ ಜನರಿಗೆ ಸಾಮ್ಯಗಳ ಮೂಲಕ ಉಪದೇಶ ಮಾಡಿ ಸಾಯಂಕಾಲವಾದಾಗ ಸಮುದ್ರದ ಆಚೆ ದಡಕ್ಕೆ ಹೋಗೋಣ ಎಂದು ಹೇಳಿ ಶಿಷ್ಯರೊಂದಿಗೆ ಪ್ರಯಾಣ ಮಾಡುತ್ತಿರುವಾಗ ದಿನವೆಲ್ಲ ಆಯಾಸಗೊಂಡಿದ್ದ ಯೇಸು ಸ್ವಾಮಿ ದೋಣಿಯ ಹಿಂಭಾಗದಲ್ಲಿ ಮಲಗಿರುವಾಗ ಒಂದು ದೊಡ್ಡ ಬಿರುಗಾಳಿಯಿಂದ ದೋಣಿ ನೀರಿನಲ್ಲಿ ಮುಳುಗುವಂತಾಯಿತು. ಆಗ ಶಿಷ್ಯರು ಯೇಸುವನ್ನ ಹೋಗಿ ಎಬ್ಬಿಸಿದರು. ಯೇಸು ಆ ಸಮುದ್ರಕ್ಕೆ ಸುಮ್ಮನಿರು, ಮೊರೆಬೇಡ ಎಂದು ಹೇಳಿದ ತಕ್ಷಣ ಗಾಳಿ ನಿಂತು ಹೋಯಿತು ಎಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಇದರಿಂದ ನಮಗೇನು ಆತ್ಮಿಕ ಪಾಠ ಎಂಬುದಾಗಿ ನಾವು ನೋಡುವುದಾದರೆ, ನಮ್ಮ ಜೀವಿತದಲ್ಲಿ ಯೇಸು ಇದ್ದಾಗ ಸೈತಾನನು ಬಿರುಗಾಳಿಯಂತಹ ಅನೇಕ ಸಮಸ್ಯೆಗಳನ್ನ ತರುವವನಾಗಿದ್ದಾನೆ. ಆದರೆ ನಾವು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಕ್ರಿಸ್ತನ ಬಲದ ಮೇಲೆ ಹಾತುಕೊಂಡಾಗ ಆತನು ನಮ್ಮ ಎಲ್ಲಾ ಸಮಸ್ಯೆಗಳನ್ನ ನಿವಾರಿಸುವವನಾಗಿದ್ದಾನೆ ಮತ್ತು ಶಿಷ್ಯರಿಗೆ ನಾನೇ ಸಮಸ್ತಕ್ಕೂ ಒಡೆಯನು, ಸೃಷ್ಟಿಕರ್ತನು ಎಂಬುದನ್ನ ತೋರಿಸುವವನಾಗಿದ್ದಾನೆ. ಕ್ರಿಸ್ತನು ಈಗಾಗಲೇ ತನ್ನ ಸೇವೆಯನ್ನ ಆರಂಭಿಸಿ ಅನೇಕ ಅದ್ಭುತಗಳನ್ನ ಮಾಡಿ ಜನರನ್ನ ಪರಲೋಕ ರಾಜ್ಯದ ಕಡೆಗೆ ತಿರುಗಿಸುವವನಾಗಿದ್ದಾನೆ. ಆದ್ದರಿಂದ ಸೈತಾನನಿಗೆ ಗೊತ್ತು ಕ್ರಿಸ್ತನು ಮುಂದಿನ ಸೇವೆ ಏನು ಎಂಬುದಾಗಿ. ಆ ಸೇವೆಯನ್ನ ಅಡ್ಡಿಪಡಿಸುವಂತೆ, ಶಿಷ್ಯರ ನಂಬಿಕೆಯನ್ನ ನಾಶ ಮಾಡುವಂತೆ ಸೈತಾನ ಈ ರೀತಿಯ ಸಮಸ್ಯೆಗಳನ್ನ ತರುವವನಾಗಿದ್ದಾನೆ. ಕ್ರಿಸ್ತನ ಮುಂದಿನ ಸೇವೆ ಏನೆಂದರೆ ದೆವ್ವಗಳ ಹಿಂಡಿನಿಂದ ಹಿಡಿಯಲ್ಪಟ್ಟ ಮನುಷ್ಯನನ್ನ ಸ್ವಸ್ಥ ಮಾಡಿದ್ದು. ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಒಂದರಿಂದ ಇಪ್ಪತ್ತರ ತನಕ ನಾವು ಓದುವುದಾದರೆ, ಇಲ್ಲಿ ಯೇಸು ಸ್ವಾಮಿ ತನ್ನ ಶಿಷ್ಯರೊಂದಿಗೆ ಸಮುದ್ರದ ಆಚೆದಡಕ್ಕೆ ಗೆರಸೇನರ ಸೀಮೆಯನ್ನ ಮುಟ್ಟಿದರು. ತಕ್ಷಣ ಲೀಜಿಯನ್ ಅಂದರೆ ದಂಡು, ಅನೇಕ ದೆವ್ವಗಳಿಡಿದಿದ್ದ ಒಬ್ಬ ಮನುಷ್ಯನು ಸರಪಣಿಗಳಿಂದ ಕಟ್ಟಲ್ಪಟ್ಟು ಸಮಾಧಿಯ ಗವಿಗಳಲ್ಲಿ ವಾಸಿಸುತ್ತಿದ್ದನು. ಇವನು ಯೇಸುವನ್ನ ಕಂಡು ಅಡ್ಡಬಿದ್ದನು. ತಕ್ಷಣ ಅವನಲ್ಲಿದ್ದಂತಹ ಸೈತಾನ, ಪರಾತ್ಪರನ ದೇವರ ಮಗನೇ, ನನ್ನ ಗೊಡವೆ ನಿನಗ್ಯಾಕೆ ಎಂದು ಹೇಳಿದನು. ಯೇಸು ಎಲ್ಲಾ ದೆವ್ವಗಳು ಆತನನ್ನ ಬಿಟ್ಟು ಹೋಗುವಂತೆ ಅಪ್ಪಣೆ ನೀಡುವವನಾಗಿದ್ದಾನೆ. ತಕ್ಷಣ ದೆವ್ವಗಳು ತಮ್ಮನ್ನ ಹಂದಿಗಳ ಒಳಕ್ಕೆ ಹೋಗುವಂತೆ ಬೇಡಿಕೊಳ್ಳುವವರಾಗಿದ್ದಾರೆ. ಅದಕ್ಕೆ ಯೇಸು ಅವರಿಗೆ ಅಪ್ಪಣೆ ನೀಡಿದ ತಕ್ಷಣ ಹಂದಿಗಳು ಸಮುದ್ರದೊಳಕ್ಕೆ ಬಿದ್ದು ಉಸಿರುಗಟ್ಟು ಸತ್ತು ಹೋದವು. ಇಲ್ಲಿ ದೆವ್ವಗಳು ಅಂದರೆ ಸೈತಾನ ಇಲ್ಲಿ ಯಾಕೆ ಹಂದಿಗಳ ಒಳಕ್ಕೆ ಹೋಗುವಂತೆ ಬೇಡಿಕೊಂಡರು? ಯಾಕೆಂದರೆ ಆ ಊರಿನ ಜನರು ಹಂದಿಗಳನ್ನ ಸಾಕುತ್ತಿದ್ದರು, ಹಂದಿ ವ್ಯಾಪಾರವನ್ನ ಮಾಡುವವರಾಗಿದ್ದರು. ಇದು ಒಂದು ಅಶುದ್ಧವಾದ ಕಾರ್ಯವಾಗಿತ್ತು. ಇಂತಹ ಸ್ಥಳದಲ್ಲಿ ಯೇಸು ಸ್ವಾಮಿ ಸೇವೆ ಮಾಡಿ ಅನೇಕ ಜನರನ್ನ ಮನ ತಿರುಗುವಂತೆ ಮಾಡುತ್ತಿರುವಾಗ ಸೈತಾನ ಆ ಊರಿನ ಹಂದಿ ಮೇಯಿಸುವ ಜನರ ಮೂಲಕವಾಗಿ ಆ ಊರನ್ನ ಬಿಟ್ಟು ಹೋಗುವಂತೆ ಮಾಡಿಸುವವನಾಗಿದ್ದಾನೆ. ಅಂದರೆ ಕ್ರಿಸ್ತನ ಸೇವೆಯನ್ನ ಅಡ್ಡಿಪಡಿಸುವವನಾಗಿದ್ದಾನೆ. ಆದರೆ ಈಗಾಗಲೇ ದೆವ್ವಗಳಿಂದ ಸ್ವಸ್ಥನಾದಂಥ ವ್ಯಕ್ತಿ ಯೇಸು ಸ್ವಾಮಿಯ ಬಳಿಗೆ ಬಂದು ನಾನು ಸಹ ನಿಮ್ಮ ಜೊತೆ ಬರುತ್ತೇನೆ ಎಂಬುದಾಗಿ ಕೇಳಿಕೊಳ್ಳುವವನಾಗಿದ್ದಾನೆ. ಅದಕ್ಕೆ ಯೇಸು, ನೀನು ನಿನ್ನ ಮನೆಗೂ ನಿನ್ನ ಜನರ ಬಳಿಗೂ ಹೋಗಿ ಸ್ವಾಮಿಯು ನಿನ್ನಲ್ಲಿ ಕರುಣೆಯಿಟ್ಟು ನಿನಗೆ ಎಂತೆಂಥ ಉಪಕಾರಗಳನ್ನ ಮಾಡಿದ್ದಾನೋ ಅದನ್ನ ಹೇಳು ಎಂಬುದಾಗಿ ತನ್ನ ಬದಲಿಗೆ ಈ ಮನುಷ್ಯನನ್ನ ಸುತ್ತಮುತ್ತ ಉಳ್ಳ ಊರುಗಳಿಗೆ ಹೋಗಿ ಯೇಸು ಸ್ವಾಮಿ ಮಾಡಿದಂತಹ ಉಪಕಾರಗಳನ್ನ ಸಾಕ್ಷಿಯಾಗಿ ಹೇಳಿ ಸೇವೆ ಮಾಡುವಂತೆ ಕಳಿಸುವವನಾಗಿದ್ದಾನೆ. ನಂತರ ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತೊಂದರಿಂದ ಮೂವತ್ತ ನಾಲ್ಕರ ತನಕ ನಾವು ಓದುವುದಾದರೆ, ಇಲ್ಲಿ ಯಾಯಿರನ ಮಗಳನ್ನ ಬದುಕಿಸಿದನು ಮತ್ತು ರಕ್ತಕುಸುಮ ಸ್ತ್ರೀಯನ್ನ ಸ್ವಸ್ಥ ಮಾಡಿದ ಅದ್ಭುತಗಳನ್ನ ನಾವು ಇಲ್ಲಿ ನೋಡಬಹುದಾಗಿದೆ. ಯಾಯಿರನೆಂಬ ಒಬ್ಬ ಸಭಾಮಂದಿರದ ಅಧಿಕಾರಿಯಾಗಿದ್ದು ಆತನು ಯೇಸುವನ್ನ ಕಂಡು ಅಡ್ಡಬಿದ್ದು ತನ್ನ ಚಿಕ್ಕ ಮಗಳು ಸಾಯುತ್ತಿದ್ದಾಳೆ, ಬದುಕಿಸು ಎಂದು ಬೇಡಿಕೊಳ್ಳುವವನಾಗಿದ್ದಾನೆ. ಆಗ ಯೇಸು ಯಾಯಿರನ ಮನೆಗೆ ಹೋಗುತ್ತಿರುವಾಗ ಒಂದು ದೊಡ್ಡ ಗುಂಪು ಯೇಸುವನ್ನ ಹಿಂಬಾಲಿಸುತ್ತಿತ್ತು. ಆ ಗುಂಪಿನ ಮಧ್ಯೆ ಒಬ್ಬ ಸ್ತ್ರೀ ಹನ್ನೆರಡು ವರ್ಷದಿಂದ ವೈದ್ಯರುಗಳಿಂದ ಗುಣಪಡಿಸಲಾಗದ ರಕ್ತಕುಸುಮ ರೋಗದಿಂದ ನರಳುತ್ತಿದ್ದು ಯೇಸುವಿನ ಬಟ್ಟೆಯನ್ನ ಮುಟ್ಟಿ ಸ್ವಸ್ಥಳಾದಳು. ಆಗ ಯೇಸು, ನನ್ನಿಂದ ಶಕ್ತಿ ಹೊರಟಿತು, ಯಾರು ನನ್ನ ಬಟ್ಟೆಯನ್ನ ಮುಟ್ಟಿದರು ಎಂದು ಕೇಳಿದನು. ಯಾಕೆಂದರೆ ಆ ಸ್ತ್ರೀ ಸ್ವಸ್ಥಳಾದ ವಿಚಾರ ಯಾರಿಗೂ ಸಹ ತಿಳಿದಿರಲಿಲ್ಲ. ಅವಳು ಬಂದು ಅಂಜಿಕೆಯಿಲ್ಲದೆ ಎಲ್ಲರ ಮುಂದೆ ಸಾಕ್ಷಿ ನೀಡಬೇಕೆಂಬುದು ಯೇಸುವಿನ ಚಿತ್ತವಾಗಿತ್ತು. ಅದರಂತೆ ಆಕೆ ಯೇಸುವಿನ ಮುಂದೆ ಬಂದು ಎಲ್ಲಾ ಸಂಗತಿಗಳನ್ನ ತಿಳಿಸಿದ ನಂತರ, ಮಗಳೇ, ನಿನ್ನ ನಂಬಿಕೆ ನಿನ್ನನ್ನ ಸ್ವಸ್ಥ ಮಾಡಿತು, ಸಮಾಧಾನದಿಂದ ಹೋಗು ಎಂಬುದಾಗಿ ಯೇಸು ಸ್ವಾಮಿ ಹೇಳುವವನಾಗಿದ್ದಾನೆ. ಮತ್ತೊಂದು ಕಡೆ ಯಾಯಿರನು ಗೊಂದಲದಿಂದ ಕೂಡಿರುವಾಗ ಯಾಯಿರನ ಅಧಿಕಾರಿಯ ಕಡೆಯಿಂದ ಒಬ್ಬನು ಬಂದು, ಗುರುವಿಗೆ ತೊಂದರೆ ಕೊಡಬೇಡ, ನಿನ್ನ ಮಗಳು ತೀರಿ ಹೋದಳು ಎಂದು ಹೇಳಿದಾಗ ಯೇಸು ಅವನನ್ನು ನೋಡಿ, ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂದು ಹೇಳಿ ಕೆಲವು ಶಿಷ್ಯರನ್ನ ಕರೆದುಕೊಂಡು ಹೋಗಿ, ಯಾಕೆ ಅಳುತ್ತಿದ್ದೀರಿ, ಹುಡುಗಿ ಸತ್ತಿಲ್ಲ, ನಿದ್ರೆ ಮಾಡುತ್ತಿದ್ದಾಳೆ ಎಂದು ಹೇಳುವವನಾಗಿದ್ದಾನೆ. ಹೌದು, ಮರಣ ಎಂದರೆ ನಿದ್ರೆ ಎಂಬುದಾಗಿ ಯೇಸು ಇಲ್ಲಿ ತಿಳಿಸುವವನಾಗಿದ್ದಾನೆ. ನಂತರ ಅವಳನ್ನ ಸ್ವಸ್ಥ ಮಾಡಿ ಈ ವಿಷಯವನ್ನ ಯಾರಿಗೂ ಹೇಳಬಾರದು ಎಂಬುದಾಗಿ ಹೇಳುವವನಾಗಿದ್ದಾನೆ. ಇಲ್ಲಿ ಕ್ರಿಸ್ತನು ಸತ್ತವರಿಗೆ ಪುನರುತ್ಥಾನವಿದೆ ಎಂಬುದಾಗಿಯೂ ಮತ್ತು ಕ್ರಿಸ್ತನಿಗೆ ಪುನರುತ್ಥಾನ ಮಾಡುವ ಶಕ್ತಿ ಇದೆ ಎಂಬುದನ್ನು ತೋರಿಸುವವನಾಗಿದ್ದಾನೆ. ನಂತರ ಮಾರ್ಕನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಒಂದರಿಂದ ಆರರ ತನಕ ನಾವು ಓದುವುದಾದರೆ, ಯೇಸು ತನ್ನ ಸ್ವಂತ ಊರಿಗೆ ಬಂದು ಸಬ್ಬತ್ ದಿನದಲ್ಲಿ ಉಪದೇಶ ಮಾಡುವುದನ್ನು ನೋಡಿ ಆಶ್ಚರ್ಯಪಟ್ಟು, ಇವನು ಬಡಗಿಯ ಮಗನಲ್ಲವೇ, ಇವನಿಗೆ ಹೇಗೆ ಇಷ್ಟೊಂದು ಜ್ಞಾನ ಬಂತು ಎಂದು ಅನೇಕರು ತಮ್ಮ ಅಪನಂಬಿಕೆಯನ್ನು ವ್ಯಕ್ತಪಡಿಸುವವರಾಗಿದ್ದಾರೆ. ಇದರಿಂದ ಬೇಸರಗೊಂಡ ಯೇಸು, ಪ್ರವಾದಿಯು ಬೇರೆ ಎಲ್ಲಿದ್ದರೂ ಅವನಿಗೆ ಮರ್ಯಾದೆ ಉಂಟು, ಆದರೆ ಸ್ವದೇಶದಲ್ಲಿಯೂ ಸ್ವಂತ ಜನರಲ್ಲಿಯೂ ಸ್ವಂತ ಮನೆಯಲ್ಲಿಯೂ ಮಾತ್ರ ಮರ್ಯಾದೆಯಿಲ್ಲ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ನಂತರ ಆತನನ್ನು ನಂಬಿ ಬಂದವರನ್ನ ಆತನು ಸ್ವಸ್ಥಪಡಿಸುವವನಾಗಿದ್ದಾನೆ. ಅನೇಕ ಸಂದರ್ಭಗಳಲ್ಲಿ ನಮ್ಮ ಅಪನಂಬಿಕೆಯಿಂದ ನಡೆಯಬೇಕಾದಂಥ ಅನೇಕ ಕಾರ್ಯಗಳು ತಡೆಗೊಳ್ಳುವಂಥದ್ದಾಗಿದೆ ಎಂಬುದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ನಂತರ ಯೇಸು ಸ್ವಾಮಿ ಮಾರ್ಕನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ನಾಲ್ಕನೇ ವಚನದಲ್ಲಿ ಬಹುಜನರ ಗುಂಪನ್ನು ಕಂಡು ಇವರು ಕುರುಬನಿಲ್ಲದ ಕುರಿಗಳ ಹಾಗಿದ್ದಾರಲ್ಲ ಎಂದು ಕನಿಕರಪಟ್ಟು ಅವರಿಗೆ ಬಹಳ ಉಪದೇಶ ಮಾಡುತ್ತಿದ್ದನು. ಹೀಗೆ ಉಪದೇಶ ಮಾಡಿ ತುಂಬ ಹೊತ್ತು ಕಳೆದಾಗ ಊಟಕ್ಕೆ ಇವರಿಗೆ ಏನಿದೆ ಎಂದು ಕೇಳಿ ಅವರಲ್ಲಿದ್ದ ಐದು ರೊಟ್ಟಿ ಎರಡು ಮೀನನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಅವರಿಗೆ ನೀಡಿದನು. ಎಲ್ಲರೂ ಊಟ ಮಾಡಿ ತೃಪ್ತರಾದರು. ಇದರಲ್ಲಿ ಊಟ ಮಾಡಿದವರು ಐದು ಸಾವಿರ ಗಂಡಸರಾಗಿದ್ದರು. ಈ ರೀತಿಯಲ್ಲಿ ಯೇಸು ಸ್ವಾಮಿ ಮಾಡಿದಂತಹ ಅದ್ಭುತಗಳನ್ನು ನೋಡಿದ ಶಿಷ್ಯರು ಮತ್ತು ಜನರು ಯೇಸು ಸ್ವಾಮಿಯನ್ನ ರಾಜನಾಗಿ ಮಾಡಬೇಕೆಂಬುದಾಗಿ ಬಯಸಿದರು ಎಂಬುದಾಗಿ ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನಾವು ನೋಡುವವರಾಗಿದ್ದೇವೆ. ಹೀಗೆ ಜನರನ್ನು ಕಳಿಸಿಬಿಟ್ಟು ಹೊತ್ತು ಮುಳುಗಿದ ನಂತರ ದೋಣಿಯಲ್ಲಿ ಶಿಷ್ಯರು ಆಚೆ ದಡಕ್ಕೆ ಹೋಗುತ್ತಿರುವಾಗ ಯೇಸು ನೀರಿನ ಮೇಲೆ ನಡೆದು ಬಂದು ಅವರನ್ನು ದಾಟಿ ಹೋಗುತ್ತಿರುವಾಗ ಅವರು ಭೂತವೆಂದು ತಿಳಿದುಕೊಂಡು ಆತನನ್ನು ನೋಡಿ ತತ್ತರಿಸಿದರು. ಆದರೆ ಯೇಸು, ಧೈರ್ಯವಾಗಿರಿ, ನಾನು, ಅಂಜಬೇಡಿರಿ ಎಂದು ಹೇಳಿ ದೋಣಿಯನ್ನು ಹತ್ತಿದ ನಂತರ ಗಾಳಿ ನಿಂತು ಹೋಯಿತು. ನಂತರ ಸಮುದ್ರವನ್ನು ದಾಟಿ ಗೆನೆಜರೇತ್ ದೇಶವನ್ನು ಮುಟ್ಟಿದರು. ಆಗ ಅಲ್ಲಿ ಬೇರೆ ಬೇರೆ ವ್ಯಾಧಿಗಳಿಂದ ನರಳುತ್ತಿದ್ದ ಜನರು ನಿನ್ನ ಉಡುಪಿನ ಗೊಂಡೆಯನ್ನಾದರೂ ಮುಟ್ಟಗೊಡಿಸಬೇಕೆಂದು ಆತನನ್ನು ಬೇಡಿಕೊಂಡರು. ಆತನನ್ನು ಮುಟ್ಟಿದವರೆಲ್ಲರೂ ಸ್ವಸ್ಥರಾದರು ಎಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಹೌದು, ಅಂದು ಗಲಿಲಾಯ ಸಮುದ್ರದ ಸುತ್ತಮುತ್ತ ಪ್ರದೇಶಗಳಲ್ಲಿ ಅದ್ಭುತಗಳನ್ನು ಮಾಡಿದ ಯೇಸು ಇಂದು ನಮ್ಮ ಜೀವಿತದಲ್ಲಿಯೂ ಸಹ ಅನೇಕ ಅದ್ಭುತಗಳನ್ನು ಮಾಡಲು ಬಯಸುವವನಾಗಿದ್ದಾನೆ. ಆದುದರಿಂದ ಆತನನ್ನು ನಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ಆತನನ್ನು ಹಿಂಬಾಲಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ಈ ಸಂದೇಶವನ್ನು ಕೇಳುತ್ತಿರುವ ನಿನ್ನ ಮಕ್ಕಳು ಆತ್ಮಿಕವಾಗಿ ದೈಹಿಕವಾಗಿ ಒಂದು ವೇಳೆ ಬಲಹೀನರಾಗಿದ್ದರೆ ಅವರನ್ನು ಸ್ವಸ್ಥಗೊಳಿಸು, ಆಶೀರ್ವದಿಸು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.